ನೀವೇನಾದರೂ ಪಬ್ಲಿಕ್ ಟ್ರಾನ್ಸ್ಪೋರ್ಟಲ್ಲಿ ಓಡಾಡಬೇಕು ಅಂದರೆ ಬಸ್ಸಿನ ವ್ಯವಸ್ಥೆಗಳು ಇದ್ದಾವೆ. ಗುರುವಾಲಿ ಅಡ್ರಾಕ್ ಚಾಯ್ ಅಂತೆ. ಸೊ ಚೆನ್ನಾಗಿದೆ ನಿಜವಾಗ್ಲೂ. ಈ ಡೋನಾಪೋಲಾ ಮಾಂಡವೀರ್ ಎರಡು ಮಾಂಡವಿ ರಿವರ್ನ ಸಂಗಮ ಅಂತಲೂ ಕರೀತಾರೆ. ವೆಹಿಕಲ್ನ ಬಿಡಲ್ಲ, ಈ ಬಂಡೆ ಮೇಲಿಂದ ಬಿದ್ದು ಸತ್ತೋಗ್ತಾರೆ. ಇವತ್ತು ಬದುಕಿರೋರು ಬಂದು ನೋಡ್ತಾ ಇದ್ದೀವಿ. ತೋರಿಸ್ತೀನಿ ರೀ ನಿಮಗೆ ಯಾವ ಲೆವೆಲ್ಗೆ ವ್ಯೂ ಇದೆ ಅಂತ. ಗೋವಾ ಸೀರೀಸ್ನ ಮತ್ತೊಂದು ಎಪಿಸೋಡ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವಾಗ ನಾವು ಹೋಗ್ತಿರೋ ಅಂಥ ಜಾಗ ಬಂದು ಡೋನಾ ಪೌಲಾ. ಮತ್ತ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನೀವೇನಾದರೂ ಡಾನ್ ಪೌಲಾಗೆ ಬಂದರೆ ಈ ಸರ್ಕಲಲ್ಲಿ ಇಲ್ಲೇ ಲಾಸ್ಟು ಈ ಥರ ಟಿ ಟಿ ಎಲ್ಲನೂ ಇಲ್ಲಿಂದ ಸೊ ಹಿಂಗೆ ನಾವು ನಡ್ಕೊಂಡು ಹೋಗ್ಬೇಕು. ಬನ್ನಿ ಇವಾಗ ನಾವು ಡಾಲ್ ಪೌಲಾಗೆ ಇಲ್ಲಿಂದ ನಡ್ಕೊಂಡು ಹೋಗೋಣ. ನೀವೇನಾದರೂ ಪಬ್ಲಿಕ್ ಟ್ರಾನ್ಸ್ಪೋರ್ಟಲ್ಲಿ ಓಡಾಡಬೇಕು ಅಂದರೆ ಬಸ್ಸಿನ ವ್ಯವಸ್ಥೆಗಳು ಇದ್ದಾವೆ ನೋಡಿ. ಇದು ಡಾಲ್ ಪೋಲಾಗೆ ಒಂದು ಬಸ್ ಬಂದಿದೆ ಆ್ಯಕ್ಚುಲಿ. ನೋಡಿ ನೋಡಿ ಇದು ಪಂಜ ಪಣಜಿ, ಮಪೂಸಾ, ತಿವಿಮ್, ಅಸ್ನೋರಾ, ಬಿಚೋಲಿಮ್, ಸಂಕಿಲಿಮ್, ಹೊಂಡಾ, ವಾಲ್ಪೈ, ಹಿಂಗೆ ಎಲ್ಲ ಕಡೆಗೂ ಬಸ್ ಇದೆ ಗುರು. ಆರಾಮಾಗಿ ನೀವು ಬಸ್ಸಲ್ಲೂ ಓಡಾಡ್ಬೋದು ಗೋವಾಗೆ ಬಂದರೆ. ಇಲ್ಲ ಆರಾಮಾಗಿ ಒಂದು ಸ್ಕೂಟಿ ಕೂಡ ರೆಂಟ್ ಮಾಡಿಕೊಂಡು ಓಡಾಡ್ಬೋದು. ಹೆಂಗೆ ಬೇಕಾದರೂ ಟ್ರಾನ್ಸ್ಪೋರ್ಟ್ ಇದೆ ಗೋವಾದಲ್ಲಿ ಗುರು. ಇಲ್ಲಿ ಯಾವುದೋ ಒಂದು ಟೀ ಅಂಗಡಿ ಚೆನ್ನಾಗಿದೆ, ಗುರುವಾಲಿ ಅಂತ ಏನೋ ಒಂದು ಬೋರ್ಡು ಕಾಣಿಸ್ತಾ ಇದೆ ಅಲ್ಲಿ. ಏನಾದರೂ ಟೀ ಅಲ್ಲಿ ಚೆನ್ನಾಗಿದ್ದರೆ ಟೀ ಕುಡ್ಕೊಂಡು ಹಂಗೆ ಹೋಗೋಣ ಬನ್ನಿ. ಸೈಡಲ್ಲಿ ಪೊಲೀಸ್ ಸ್ಟೇಷನ್ ಇದೆ, Dona Paula police outpost. R T O ಗಾಡಿ ಅನಿಸುತ್ತೆ, R T O police station ನೋಡ್ಬೋದು ನೀವು. ಅಲ್ಲೇ ಟೀ ಕುಡಿಯೋಕ್ಕೆ ಬಂದ್ವಿ. ನಿಜವಾಗ್ಲೂ ಒಂಥರ ಈ ಟೀ ಸಖತ್ತಾಗಿದೆ ಗುರು, ಗ್ಯಾರಂಟಿ. ಪೌಡರ್ದು ಅನಿಸುತ್ತೆ, ಆದರೆ ಚೆನ್ನಾಗಿದೆ. ಇದು ಗುರುವಾಲಿ ಅಡ್ರಾಕ್ ಚಾಯ್, ಗುರುವಾಲಿ ಅಡ್ರಾಕ್ ಚಾಯ್ ಅಂತೆ. ಸೊ ಚೆನ್ನಾಗಿದೆ ನಿಜವಾಗ್ಲೂ. ಫೋಟೋ ತೊಗೊತವ್ರೆ, ನಾವೊಂಚೂರು ಬೇಗ ಬೇಗ ಹೋಗ್ಬಿಡೋಣ. ಅಲ್ಲಿಂದ ಒಂದು ಐನೂರು ಮೀಟ್ರು, ಮೇ ಬಿ ಒಂದು ಕಿಲೋಮೀಟ್ರ್ ಆಗ್ಬೋದು. ನಡ್ಕೊಂಡು ಬಂದರೆ ಒಂಚೂರು ಸ್ಪೇಸ್ ಇದೆ.
ಈ ಡೋನಾ ಪೌಲಾ ಮಾಂಡವೀರ್ ಎರಡು ಮಾಂಡವಿ ರಿವರ್ನ ಸಂಗಮ ಅಂತಲೂ ಕರೀತಾರೆ. ಆ ಕಡೆ ಈ ಕಡೆ ಫುಲ್ಲು ಮನೆಗಳು, ರೆಸಾರ್ಟ್ಗಳು ಎಲ್ಲ ಇದ್ದಾವೆ. ಮಧ್ಯದಲ್ಲಿ ಒಂಚೂರು ಅಷ್ಟು ದೂರ ನಾವು ನಡ್ಕೊಂಡು ಹೋಗ್ಬೇಕು. ಬ ವೆಹಿಕಲ್ನ ಬಿಡಲ್ಲ, ಜಸ್ಟ್ ಓನ್ ವೆಹಿಕಲ್ ಯಾರ್ಯಾರ್ದಿದೆಯೋ ಇಲ್ಲಿ ಮನೆ ಇರೋರ್ದು ಅವ್ರದ್ದು ಮಾತ್ರ ಅಲೋ ಮಾಡ್ತಾರೆ ಅನಿಸುತ್ತೆ. ಎಡಗಡೆಗೆ ಈ ರೀತಿ ಒಂದು ಬೀಚು ಮತ್ತು ಅಲ್ಲಿ ಆ ಪ್ಲೇಸ್ ಬರುತ್ತೆ. ಸೊ ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ, ಎಲ್ಲರೂ ಬರ್ತಾ ಇದ್ದಾರೆ. ಅಲ್ಲಿಂದ ಒಂದು ಹತ್ತು ನಿಮಿಷ ವಾಕು, ಚೆನ್ನಾಗಿರುತ್ತೆ ಇಲ್ಲಿ. ನಾನು ಇದು ಮೂರನೇ ಸತಿ ಇಲ್ಲಿಗೆ ಬರ್ತಾ ಇರೋದು ಈ ಜಾಗಕ್ಕೆ. ಸುಮಾರು ಸತಿ ಬಂದಿದ್ರು ಬರ್ದೆ ಹಂಗೆ ಹೋಗ್ತಾ ಇದ್ವಿ. ಸೊ ಈ ಸತಿ ಎಲ್ಲರೂ ಇಲ್ಲೇ ಹೋಗೋಣ ಅಂತ ಅಂದರು, ಅದಕ್ಕೆ ಇಲ್ಲೇ ಬರ್ತಾ ಇದ್ದೀವಿ. ನೋಡೋಣ, ಮುಂದೆ ಹೋಗಿ ತೋರಿಸ್ತೀನಿ ಏನೇನಿದೆ ಹೇಗಿದೆ ಅಂತ. ಅಂತೂ ಇಂತೂ ಬಂದ್ವಿ. ಅಲ್ಲಿಂದ ವಾಕ್ ಮಾಡಿಕೊಂಡು ನೀವು ನೋಡ್ಬೋದು ಇಲ್ಲಿ ಟೂ ವೀಲರ್ಗೂ ಎಲ್ಲ ಇಲ್ಲೇ ಪಾರ್ಕಿಂಗ್ ಇದೆ. ಟೂ ವೀಲರು ಅಲೋ ಇದೆ, ಆದರೆ ಕಾರು ಅಲೋ ಇದೆ ಗುರು, ಆದರೆ ದೊಡ್ಡ ದೊಡ್ಡ ಟಿ ಟಿಗಳು ಅಲೋ ಇಲ್ಲ. ನಿಮ್ಮ ಗುರು ಇವಾಗೆಲ್ಲನೂ ಬೀಚಲ್ಲಿ ಏನು ಆಟ ಆಡೋಕೆ ಮೂಡ್ ಬರುತ್ತೆ? ಆ ಮೂ ಬೀಚಲ್ಲಿ ಇಳಿಯೋಕ್ಕೂ ಮೂಡ್ ಬರೋಲ್ಲ, ಆಟ ಆಡೋಕ್ಕೂ ಮೂಡ್ ಬರೋಲ್ಲ. ಸೊ ನಿಮ್ಗಾದ್ರೂ ಒಂದು ಸತಿ ಸೈಡ್ ವ್ಯೂ ಅಂತ ಎಲ್ಲ ತೋರಿಸ್ತೀನಿ ನೋಡಿ. ಡೌನಾಪೋಲಾ ಜಾಗದ ಬೀಚ್ ಇದು. ವಾಟರ್ ಸ್ಪೋರ್ಟ್ ಆಕ್ಟಿವಿಟೀಸ್ ಎಲ್ಲನೂ ಫುಲ್ ನಿಲ್ಲಿಸ್ಬಿಟ್ಟಿದ್ದಾರೆ. ಆ್ಯಕ್ಚುಲಿ ಇಲ್ಲಿ ವಾಟರ್ ಸ್ಪೋರ್ಟ್ಸ್ ಆ್ಯಕ್ಟಿವಿಟಿನೂ ಇದೆ ಆ ಕಡೆಗೆ, ಆದರೆ ಇವಾಗ ನೋಡಿದ್ರೆ ಮಳೆ ಇರೋದ್ರಿಂದ ಎಲ್ಲನೂ ನಿಲ್ಲಿಸ್ಬಿಟ್ಟಿದ್ದಾರೆ. ರೈಟ್ ಸೈಡ್ಗೆ ಏನೋ ವಿಲ್ಲಾ ಥರ ಇರುತ್ತೆ, ಹೋಟೆಲ್ಲು ವಿಲ್ಲಾಗಳ ಥರ. ನಾವೇನಾದರೂ ತಿನ್ಬೋದು, ಕುಡಿತಾ ಅಲ್ಲೂ ಎಂಜಾಯ್ ಮಾಡ್ಬೋದು. ಇನ್ನು ಲೆಫ್ಟ್ ಸೈಡ್ಗೆ ಇಲ್ಲಿ ಸುಮಾರು ಅಂಗಡಿಗಳು ಶಾಪಿಂಗಿಗೆ, ಡ್ರೆಸ್ಗಳಿಗಂತೂ ಬರೋನೇ ಇಲ್ಲ ಗುರು. ಅದರಲ್ಲೂ ಈ ಹೆಣ್ಮಕ್ಳಿಗಂತೂ ಹೆಣ್ಮಕ್ಳು ಡ್ರೆಸ್ ಅಂತೂ ಸೂಪರಾಗಿ ಎಲ್ಲ ಸಖತ್ತಾಗಿ ಸಿಗ್ತಾಯಿವೆ. ಹುಡುಗಿರು ಬಂದು ಆರಾಮಾಗಿ ಶಾಪಿಂಗ್ ಮಾಡ್ಬೋದು. ನಾನೊಂದು ಟೀ ಶರ್ಟ್ ತೊಗೊಳ್ಳೋಣ ಅಂತ ನೋಡ್ತಾ ಇದ್ದೀನಿ, ಒಂದು ಹುಡುಗರ್ದು ಕಾಣಿಸ್ತಾನೇ ಇಲ್ಲ ಇಲ್ಲಿ. ನೋಡೋಣ, ಯಾವುದಾದ್ರೂ ಚೆನ್ನಾಗಿರೋದು ಒಂದು ತೊಗೊಳ್ಳೋಣ. ಇದೇನು ಕಾಣಿಸ್ತಾ ಇದೆಯಲ್ಲ ನಿಮಗೆ, ಇದೇ Dona Paula. May be entry ticket ಬೇರೆ ಇದೆ. Minor twenty five rupees, adults fifty rupees ಇದೆ.
So no entry fees for residents of Goa. ಇಲ್ಲಿನ ಇಲ್ಲಿ ಗೋವಾದಲ್ಲಿರೋರಿಗೆ ಯಾವುದೇ ರೀತಿ ಎಂಟ್ರಿ ಫೀಸ್ ಇಲ್ಲ. ಆದರೆ ಅಡಲ್ಟ್ಸ್ಗೆ ಮಾತ್ರ ಫಿಫ್ಟಿ ರುಪೀಸ್ ಎಂಟ್ರಿ ಫೀಸ್ ಇದೆ. ಗುರು, ನೀವು ನೋಡ್ತಾ ಇದ್ದೀರಾ ನನ್ನ ಬಲಭಾಗಕ್ಕೆ ಇರೋ ಅಂಥದ್ದೇ ಡೌನಾಪೋಲಾ ಬಂಡೆ. ಅದ್ರ ಬ್ರಿಡ್ಜ್ ಮೇಲ್ಗಡೆಯಿಂದನೇ ಭಗ್ನ ಪ್ರೇಮಿ ಬಿದ್ದು ಸತ್ತೋಗಿದ್ದು. ಸೊ ನೀವು ಈಗ ತೋರಿಸ್ತೀನಿ ನೋಡಿ ನೋಡಿ ಅದೇನೇನೆ ಡೌನಾಪೋಲಾ ಏರಿಯಾ ಅಂತ ಹೇಳೋದು. ಈ ಬಂಡೆಗಲ್ಲಿನ ಮೇಲಿಂದ ಆಕೆ ಬಿದ್ದು ಸತ್ತೋಗ್ತಾರೆ. ಆವಾಗಿಂದ ಇಲ್ಲಿನ ಲೋಕಲ್ಸು ಈ ಜಾಗಕ್ಕೆ ಆ ಹೆಸರನ್ನ ಇಡ್ತಾರೆ. ಸೊ ರೈಟ್ ಸೈಡ್ಗೆ ಅರಬಿಯನ್ ಓಷನ್ ಇದೆ. ಟಿಕೆಟ್ ತಗೊಂಡವ್ರೆ. ಸೊ ಇವಾಗ ನಮ್ಮ ಬಾಯ್ಸ್ ಎಲ್ಲರೂ ಎಂಟ್ರಿ ಆಗಬೇಕು. ಡೌನಾಪೋಲಾ ಓಕೆ, ಒಬ್ಬಳು ಇಲ್ಲಿಂದ ಬಿದ್ದಿರೋದನ್ನ ನಾವು ಇವತ್ತು ಬದುಕಿರೋರು ಬಂದು ನೋಡ್ತಾ ಇದ್ದೀವಿ. ಸೊ ಅದು ಮ್ಯಾಟ್ರು. ಒಬ್ರಿಗೆ ಐವತ್ತು ರೂಪಾಯಿ ಟಿಕೆಟು ತಗೊಂಡಿದ್ದಾಯಿತು, ಬಂದ್ವಿ. ಬಟ್ ನಿಜವಾಗ್ಲೂ ಹೇಳ್ತೀನಿ, ವರ್ತು, ಪರವಾಗಿಲ್ಲ. ಬಂದು ಇಲ್ಲ ಆರಾಮಾಗಿ ನೋಡಿ, ಇವ್ರು ಕೂತಾರಲ್ಲ ಮೇಡಮ್ ಅವರು, ಹಂಗೆ ನೀವು ಕೂತ್ಕೊಂಡು ಈ ಸನ್ಸೆಟ್ನ ಎಂಜಾಯ್ ಮಾಡ್ಬೋದು ಅಲ್ವಾ. ರೈಟ್ ಸೈಡ್ಗೆ ಒಳ್ಳೊಳ್ಳೆ ವಿಲ್ಲಾಗಳಿದ್ದಾವೆ ಗುರು, ಆರಾಮಾಗಿ ಅಲ್ಲೇನಾದರೂ ಸ್ಟೇ ಆದರೆ ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಯಾರೋ ಒಬ್ಬರು ಕೂತ್ಕೊಂಡವ್ರೆ ನೋಡಿ, ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಸ್ವಲ್ಪ ಮಳೆ ಕಡಿಮೆ ಆಗಿರೋದಕ್ಕೆ ಫುಲ್ಲು ಕ್ರೌಡ್ ಆಗಿದೆ. ಇದಕ್ಕಿಂತ ಜಾಸ್ತಿ ಕ್ರೌಡ್ ಇರ್ತಾರೆ ಅಂತ ಲಾಸ್ಟ್ ಟೈಮ್ ಇದಕ್ಕಿಂತ ಕ್ರೌಡ್ ಇತ್ತು ಆ್ಯಕ್ಚುಲಿ. ಇವಾಗ ಪರವಾಗಿಲ್ಲಪ್ಪ, ಒಳ್ಳೆ ವೆದರು ಮಾತ್ರ ಪೀಸಾಗಿದೆ. ಓ, ಈ ಕಡೆ ನೋಡ್ಬೋದು ನೀವು, ಹಳೇದು ಬ್ರಿಡ್ಜ್ ಇದು ಇಷ್ಟೇ ಎಷ್ಟಿದೆ. ನಮ್ಮ ಧನು ಬ್ರೋ ಯಾರ್ದೋ ಫೋಟೋ ಹಿಡಿತವ್ರೆ, ನಾನು ಅವ್ರದ್ದೊಂದು ವ್ಲಾಗ್ ಮಾಡಿಬಿಡ್ತಾಯಿದ್ದೀನಿ, ನೋಡೋಣ ಹೆಂಗೆ ಸಿಗ್ತಾರೆ ಅಂದರೆ ನಮ್ಮ ಅಣ್ಣಂಗೆ ಹಂಗಿಂಗೆ ಸಿಗಲ್ಲ, ಎಲ್ಲರೂ ಹಿಂಗಿಂಗೆ ತಗ್ಲಾಕೊಂತಾರೆ. ಬ್ರೋ ನೀನು ನಿಧಾನಕ್ಕೆ ತೆಗೆದ್ಬಿಟ್ಟು ಬಾ, ನಾವು ಹೋಗಿರ್ತೀವಿ.
ಬೆರೂರು.
ಹೋಗೋಣ ಈಗ ಹೆಂಗಿದೆ ವ್ಯೂ ಅಂತ ತೋರಿಸ್ತೀನಿ ಬನ್ನಿ. ಏನೊಂದು ಸ್ವಲ್ಪ ಮೆಟ್ಲು ಹತ್ಕೊಂಡು ಹೋಗ್ಬೇಕು ಇದ್ರ ಮೇಲೆ. ಬೇರೆ ಹುಡುಗರಿಗೆ ನಮ್ಮ ಹುಡುಗರು ಫೋಟೋ ತೆಗಿಯೋಕೆ ಹೋಗ್ಬಿಟ್ಟಿದ್ರು. ನಮ್ಮ ಹುಡುಗರು ಅಂದ್ರೆ ಸುಮ್ಮನೆನಾ, ಬೇರೆಯವರು ಸಿಕ್ಕಿದ್ರೆ ಸಾಕು ಅಂತ ಕಾಯ್ತಾ ಇರ್ತಾರೆ. ಅಂಥದ್ರಲ್ಲಿ ಫೋಟೋ ತೆಗಿ ಅಂತ ಅಂದರೆ ಓಟ್ರು. ಈಗ ನೀವು ನೋಡ್ಬೋದು ಮೇಲೆ ಹತ್ತುತ್ತಾ ಇದ್ದೀವಿ. ಓ, ಇಲ್ಲಿ ಹೆಲಿಕಾಪ್ಟರ್ ಕೂಡ ಹೋಗ್ತಾ ಇದೆ, ಅಲ್ಲಿ ಕಾಣಿಸ್ತಾ ಇದೆಯಲ್ವೋ ಗೊತ್ತಿಲ್ಲ. ಸ್ವಲ್ಪ ಒಂದು ಐದು ನಿಮಿಷ ಮೇಲೆ ಹತ್ಕೊಂಬಂದರೆ ಈ ರೀತಿ ರಾಕಲ್ಲಿ ಒಂಚೂರು ಕಟ್ಟಿದ್ದಾರೆ. ಚೆನ್ನಾಗಿದೆ ಗುರು, ಇದೊಂಥರ ಪೀಸಾಗಿ ಬಂದರೆ ಮಸ್ಟ್ ವಿಸಿಟ್ಟು ಪ್ಲೇಸು. ಗೋವಾಕ್ಕೇನಾದರೂ ನೀವು ಬಂದರೆ ಈ ಜಾಗನ ಮಿಸ್ ಮಾಡಬೇಡ್ರಿ, ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ನೋಡಿ ನೋಡಿ ಈ ಜಾಗದಲ್ಲಿ ಅಲ್ಲಿ ಫಿಶಿಂಗ್ ಏನೋ ಮಾಡ್ತಾ ಇದ್ದಾರೆ. ಏನಪ್ಪ ಈ ಡೌನಾಪೋಲದ ಹಿಸ್ಟ್ರಿ ಅಂತ ಅಂದರೆ, ಪೋರ್ಚುಗೀಸ್ನ ಒಬ್ಬ ಮಹಿಳೆ ಒಬ್ರನ್ನ ಲವ್ ಮಾಡ್ತಾರೆ. ಲವ್ ಮಾಡಿದಾಗ ಅದನ್ನು ಇಲ್ಲಿರೋ ಪೋರ್ಚುಗೀಸರು ಆ ಮದುವೆನೇ ನಿಷೇಧ ಮಾಡ್ತಾರೆ. ನಿಷೇಧ ಮಾಡಿದಾಗ ಆಕೆ ಈ ಡೌನಾಪೋಲ ಅನ್ನೋ ಒಂದು ಸ್ಥಳಕ್ಕೆ ಬಂದ್ಬಿಟ್ಟು ಈ ಬಂಡೆ ಮೇಲಿಂದ ಬಿದ್ದು ಸತ್ತೋಗ್ತಾರೆ. ಆವಾಗಿಂದ ಅವರಿಬ್ಬರ ಪ್ರತಿಮೆನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಪ್ರತಿಷ್ಠಾಪನೆ ಮಾಡಿ ಅವತ್ತಿಂದ ಇದನ್ನ ಡೌನಾಪೋಲ ಅಂತ ಕರೀತಾರೆ. ಗುರು, ನೀವು ನೋಡ್ತಾ ಇದ್ದೀರಾ, ಇದೇ ಸ್ಟ್ಯಾಚ್ಯೂ. ಈ ಸ್ಟ್ಯಾಚ್ಯೂನೇ ಈ ಭಗ್ನ ಪ್ರೇಮಿಗಳ ಸಲುವಾಗಿ ಇಲ್ಲಿ ನಿಲ್ಲಿಸಿದ್ದಾರೆ. ಒಂದು ಐ ಒಂದು ಎರಡು ನಿಮಿಷ ಅಲ್ಲಿಂದ ಹತ್ಕೊಂಬಂದರೆ ಇದು ವ್ಯೂ ಇಲ್ಲಿ. ಸೊ ಈ ರೀತಿ ಮೇಲ್ಗಡೆಯಿಂದ ಈ ರೀತಿ ಕಾಣುತ್ತೆ ಇದು. ತೋರಿಸ್ತೀನಿ ರೀ ನಿಮಗೆ ಯಾವ ಲೆವೆಲ್ಗೆ ವ್ಯೂ ಇದೆ ಅಂತ. ಸೊ ನೋಡ್ಬೋದು, ರೈಟ್ ಸೈಡ್ಗೆ ಕೆಲವು ವಿಲ್ಲಾಸು ರೆಸ್ಟೋರೆಂಟ್ಸ್ ಇದ್ದಾವೆ. ಲೆಫ್ಟ್ ಸೈಡ್ಗೆ ಅರಬಿಯನ್ ಓಷನ್ನು ಸೂಪರ್ ಕ್ಲಾಸಿಕ್ ಆಗಿದೆ ಮಾತ್ರ. ಗುರು, ಈ ಜಾಗನ ಲವರ್ಸ್ ಅಡ್ಡ ಅಂತಲೂ ಕರೀತಾರೆ. ಗೋವಾದಲ್ಲಿ ತುಂಬ ಲವರ್ಸು ಈ ಜಾಗಕ್ಕೆ ವಿಸಿಟ್ ಮಾಡ್ತಾರೆ. ಈ ಯಾಕೆ ಈ ಜಾಗಕ್ಕೆ ಲವರ್ಸ್ ಜಾಸ್ತಿ ವಿಸಿಟ್ ಮಾಡ್ತಾರೆ ಅಂದರೆ, ಇಲ್ಲಿ ಬಿದ್ದು ಸತ್ತ ಆಕೆ ಅಮರ ಪ್ರೇಮಿಯಾಗಿದ್ಲು ಅಂತ. ಡೌನಾಪೋಲಾ ಅಂತ ಆಕೆ ಹೆಸರು, ಆಕೆ ಹೆಸರನ್ನೇ ಈ ಜಾಗಕ್ಕೆ ಇಟ್ಟಿದ್ದಾರೆ. ಇದೇ ಡೌನಾಪೋಲಾದ ಟಾಪ್ ವ್ಯೂ.
ಸೊ ಸೂಪರಾಗಿದೆ ಗುರು. ಸನ್ಸೆಟ್ ಏನಾದರೂ ಇದ್ದಿದ್ದಿದ್ರೆ ಸನ್ಸೆಟ್ ಏನಾದರೂ ಇದ್ದಿದ್ರೆ ಇನ್ನೂ ಕ್ಲಾಸಿಕ್ ಆಗಿರೋದು. ಸ್ವಲ್ಪ ಮಳೆ ಸೀಸನ್ ಆಗಿರೋದ್ರಿಂದ ಪರವಾಗಿಲ್ಲ, ಬಟ್ ಆದರೂ ತುಂಬ ಚೆನ್ನಾಗಿದೆ. ವೆದರ್ಗೆ ವೆದರು ಸೂಪರಾಗಿದೆ. ಹಾಂ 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 ಸದಾರಮೆ ಸದಾರಮೆ ಫೋಸ್ ಕೊಡ್ತಾನೆ ಬಸಣ್ಣ. ಇದು ಎಂಟ್ರಿ ಸೈಡಿನ ವ್ಯೂ ನೋಡ್ಬೋದು. ಅಲ್ಲಿಂದ ಹಿಂಗೆ ನಾವು ನಡ್ಕೊಂಡು ಹಿಂಗೆ ಹತ್ಕೊಂಡು ಹಿಂಗೆ ಬಂದಿದ್ದು. ಅಲ್ಲಿ ನಿಮಗೆ ಕಾಣಿಸ್ತಾ ಇದೆ ಇಲ್ವಾ, ಅಲ್ಲಿ ಫಿಶಿಂಗ್ ನಡೆಸ್ತಾ ಇದ್ದಾರೆ. ಸೊ ಇದು ಪೂರ ನಾವು ಅಟಲ್ ಸೇತುವೆ ಅಂತ ಹೇಳಿದ್ನಲ್ಲ ನಿಮಗೆ, ಅಲ್ಲಿ ಕಾಣಿಸ್ತಾ ಇದೆ ನಮಗೆ, ನನ್ನ ಕಣ್ಣಿಗೆ ಕಾಣಿಸ್ತಾ ಇದೆ, ಆದರೆ ನಿಮಗೆ ಈ ಕ್ಯಾಮ್ರಾ ಕಾಣಿಸ್ತಾ ಇದೆಯಲ್ಲ ಗೊತ್ತಿಲ್ಲ, ಝೂಮ್ ಮಾಡಿ ತೋರಿಸ್ತೀನಿ. ಅಲ್ಲಿಂದ ಹಿಂಗೆ ಬಳಸ್ಕೊಂಡು ಹಿಂಗೆ ಬಂದಿದ್ದು. ಇದಕ್ಕೆ ಒಂದ್ಸತಿ must and should visited place, ಆರಾಮಾಗಿ ಬರ್ಬೋದು ನೀವು. ಅಲ್ಲಿ ನೋಡ್ಬೋದು ಯಾರೋ ಒಂದೇ ಒಂದು ಬೋಟಲ್ಲಿ ಫಿಶಿಂಗ್ ಮಾಡ್ತವ್ರೆ. ಸೊ ಅಯ್ಯೋ ಎಲ್ಲರೂ photo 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 shoot, ನಾವು ವಿಡಿಯೋ ಶೂಟ್. ನಿಮಗೆ ಕಾಣಿಸ್ತಾ ಇದೆಯಾ? ಒಂದು ಎರಡು ಮೂರು ನಾಲ್ಕು ಲಂಗರ್ ಹಾಕ್ಕೊಂಡು ನಿಂತಿದೆ ನಾಲ್ಕು ಬೋಟು ದೊಡ್ಡ ದೊಡ್ಡದು. ಸೊ ಸ್ವಲ್ಪ ಡೀಪೇ ಇದೆ ಗುರು. ಓ, ಇಲ್ಲಿ ಯಾರೋ ಒಬ್ಬ ಇನ್ನ ಮೀನು ಹಿಡಿತಾ ಇದ್ದಾನೆ ಗುರು. ಮೇಲ್ಗಡೆ ವ್ಯೂ ಎಲ್ಲ ನೋಡಿದ್ದಾಯ್ತು, ಇವಾಗ ಕೆಳಗಡೆ ಇಳ್ಕೊಂಡು ಹೋಗ್ತಾ ಇದ್ದೀವಿ. ಸೊ ನೋಡ್ಬೋದು ತುಂಬ ಜನ ಬರ್ತಾನೇ ಇದ್ದಾರೆ ಗುರು, ಏನು ಸುಮ್ಮನೆ ಇಲ್ಲ ಇವರೆಲ್ಲನೂ. ಹಾಂ, ಸೊ ಎಲ್ಲರೂ ಬಾಯ್ಸ್ ಎಲ್ಲರೂ ಕೂತ್ಕೊಂಡಿದ್ದಾರೆ ಒಂದೊಳ್ಳೆ ಫೋಟೋಗೆ ಅಂತ. ಎಲ್ಲರೂ ಆಲ್ರೆಡಿ ಹೊರಟ್ಬಿಟ್ಟಿದ್ದಾರೆ. ಸೊ ನಾನು ಈ ಫೋಟೋ ಶೋ ಫೋಟೋ ಶೂಟು ಅದು ಇದು ಸ್ವಲ್ಪ ವ್ಲಾಗ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಲೇಟ್ ಆಯಿತು. ಮುಂದಿನ ಸಮ್ಮರ್ಗೆ ಗೋವಾಗೆ ವಿಸಿಟ್ ಮಾಡ್ತೀನಿ. ಒಂದು ಟೆನ್ ಡೇಸ್ ಆದರೂ ಪರವಾಗಿಲ್ಲ, ನೀಟಾಗಿ ಇನ್ನೂ ಎಲ್ಲ ಥರ ಶೂಟ್ ಮಾಡಿ ನಿಮ್ಗೆ ತೋರಿಸ್ತೀನಿ. ಸದ್ಯಕ್ಕೆ ಇದು ನನ್ನ ಹೊಸ್ದಾಗಿ ನಾನು ಫೇಸ್ ಕೊಟ್ಟು ವ್ಲಾಗ್ ಮಾಡ್ತಿರೋದ್ರಿಂದ ಸ್ವಲ್ಪ ಹಿಂಜರಿಕೆನೂ ಆಗುತ್ತೆ, ಅದು ಮತ್ತು ಐಡಿಯಾನೂ ಬರಬೇಕು, ಹೆಂಗೆ ತೋರಿಸ್ಬೇಕು ಏನು ಅಂತ. ಸದ್ಯಕ್ಕೆ ನನಗೆಷ್ಟು ಶ್ರಮ ಆಗುತ್ತೋ, ಯಾವ ರೀತಿ ಆಗುತ್ತೋ ಸೊ ಆ ರೀತಿನ ನಿಮಗೆ ತೋರಿಸ್ತೀನಿ. ಇದೇ ರೀತಿ ಹರಿಸಿ ಬೆಳೆಸಿ ನಮ್ಮನ್ನು ಉಳಿಸಿ ಗುರು. ಎಲ್ಲ ಮುಗಿಸ್ಕೊಂಡು ಡಾನ್ ಪೌಲೋನ ಫುಲ್ ಎಕ್ಸ್ಪ್ಲೋರ್ ಮಾಡಿ ಕೊನೆಗೆ ನಾವು ಎಲ್ಲಿಂದ ವಾಕ್ ಮಾಡ್ಕೊಂಡು ಹೋದ್ವು ಅಲ್ಲಿಗೆ ಬಂದಿದ್ದೀವಿ. ಇನ್ನೇನು ನಮ್ಮ ಗಾಡಿ ಬರುತ್ತೆ. ಸೊ ಇಲ್ಲಿ ಬಂದು ನಾವು ವೆಯ್ಟ್ ಮಾಡಬೇಕು. ಇಲ್ಲಿಗೆ ಬಂದು ಹಿಂಗೆ ತಿರುಗಿಸ್ಕೊಂಡು ಇಲ್ಲಿ ನಿಂತ್ಕೊಂಡ್ರೆ ಬಾಯ್ಸ್ ಎಲ್ಲರೂ ಇಲ್ಲಿದ್ದಾರೆ. ಇಲ್ಲಿಂದ ಹತ್ಕೊಂಡು ಸೊ ಹೋಗೋದು ಗುರು. ಈ ವಿಡಿಯೋದಲ್ಲಿ ಓಲ್ಡ್ ಗೋವಾನ ಫುಲ್ಲು ಎಕ್ಸ್ಪ್ಲೋರ್ ಮಾಡಿದ್ದೀವಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, Share ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋ ಜೊತೆ, ಮತ್ತೊಂದು ವಿಶೇಷ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ take care, bye bye, love you.